ಈ ಗಿಡದ ಬಗ್ಗೆ ಹೆಚ್ಚಿಗೆ ತಿಳಿದವರು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸ್ನೇಹಿತರೆ, ಇದು ಹುಲಿ ಕೌರಿ ಅಂತೇಳಿ ನಮ್ಮಲ್ಲಿ ಹೇಳುವಂಥದ್ದು. ಹುಲಿ ಗೌರಿ ಅಂತಲೂ ಹೇಳ್ತಾರೆ. ಇದಕ್ಕೆ ಬೊಟ್ಟು ಬಳ್ಳಿ ಅಂತಲೂ ಹೇಳ್ತಾರೆ, ಬೊಟ್ಟು ಹೂವಿನ ಬಳ್ಳಿ ಅಂತೇಳಿ. ಯಾಕಂತಂದರೆ ಇದು ಸಾಮಾನ್ಯವಾಗಿ ಬೆಂಡೆ ಗಿಡದ ಥರನೇ ಕಾಣುತ್ತೆ, ಆದರೆ ಈ ಸರ್ವಾಂಗವೂ ಮುಳ್ಳಿನಿಂದ ತುಂಬಿರುವಂಥದ್ದು ಇದು. ಈ ಎಲೆ ಎಲೆ ಅಡಿಗೆ ಬುಡದಲ್ಲಿ ಸಹಿತ ಸಾಕಷ್ಟು ಮುಳ್ಳುಗಳಿದ್ದಾವೆ. ಸಾಮಾನ್ಯವಾಗಿ ಮೈಗೆ ತಾಗಿಸ್ಕೊಂಡ್ರೆ ಒಂದು ಚೂರು ಚರ್ಮವನ್ನು ತೆಕ್ಕೊಂಡೇ ಬರುವಂಥದ್ದು, ಕಿತ್ಕೊಂಡು ಬರುವಂತಹ ಒಂದು ಮುಳ್ಳು. ಮುಳ್ಳು ನೋಡಲಿಕ್ಕೆ ಚಿಕ್ಕದಾಗಿ ಕಂಡ್ರು ಬಹಳ ತೀಕ್ಷ್ಣವಾಗಿರುವಂಥದ್ದು. ಇದಕ್ಕೆ ಬೆಂಡೆ ಹೂವಿನ ಥರನೇ ಹೂವಾಗುತ್ತೆ, ಅದ್ರ ಮಧ್ಯದಲ್ಲಿ ಒಂದು ಬೊಟ್ಟು ಇರುತ್ತೆ, ಕಪ್ಪನ್ನು ಬೊಟ್ಟು ಇರುತ್ತೆ. ಹಾಗಾಗಿ ಇದಕ್ಕೆ ಬೊಟ್ಟು ಬಳ್ಳಿ ಅಂತ ಹೇಳಿ ಹೆಸರಿದೆ. ಇದು ಈ ದನಗಳ ಕೆಚ್ಚಲು ಬಾವು ಲೋಳೆ ಸರದೊಂದಿಗೆ ಸೇರಿಸಿ ಹರಿದುಕೊಂಡು ಹಚ್ಚೋದ್ರಿಂದ ದನಗಳ ಕೆಚ್ಚಲು ಬಾವು ಕಡಿಮೆ ಆಗುತ್ತೆ ಅಂತೇಳಿ ನಮ್ಮಲ್ಲಿ ಉಪಯೋಗಿಸ್ತಾರೆ. ಇನ್ನೊಂದು ಸ್ತ್ರೀಯರ ಮೊಲೆ ಬಾವಿಗೂ ಸಹಿತ ಮೊಲೆ ಬಾವು ಗಟ್ಟಿಯಾಗಲಿಕ್ಕೆ ಆ ಥರ ಒಂದು ಇದಕ್ಕೂ ಸಹಿತ ಇದು ಒಂದು ಒಳ್ಳೆ ಕ್ಷಿಪ್ರವಾಗಿ ಗುಣಕಾರಿಯಾದಂತಹ ಒಂದು ಔಷಧಿ ಅಂತೇಳಿ ಆಯುರ್ವೇದದಲ್ಲಿ ಒಂದು ಉಲ್ಲೇಖ. ಇದು ಇನ್ನು ಉಳಿದಂತೆ ಈ ವಿದ್ರದಿ ಅಂತೇಳಿ, ಗ್ರಂಥಿ ವಿದ್ರದಿ ಅಂತೇಳಿ ಸ್ವಲ್ಪ ಹುಣ್ಣಾಗುವಂಥದ್ದು, ಹಳೆ ವ್ರಣಗಳಲ್ಲಿ ವರ್ಷಗಟ್ಟಲೆ ಆದ ಕಡಿಮೆ ಆಗದೆ ಇರುವಂತಹ ವ್ರಣಗಳಲ್ಲಿ ಸಹಿತ, ಗಾಯಗಳಲ್ಲಿ ಸಹಿತ ಇದು ಒಳ್ಳೆಯ ಒಂದು ಔಷಧಿ ಅಂತೇಳಿ ಆಯುರ್ವೇದ ಹೇಳುತ್ತೆ. ಉರಿಬಾವು, ವಾತ, ಅಜೀರ್ಣ, ಅತಿಸಾರ, ವಾಂತಿ ಮುಂತಾದವುಗಳಲ್ಲಿ ಸಹಿತ ಇದು ಒಂದು ಒಳ್ಳೆಯ ಒಂದು ಔಷಧಿ. ಇದು ಈ ಜಖಮ್ಮಾದ ಗಾಯಗಳಿಗೂ ಅದರಲ್ಲೂ ಸಹಿತ ಉಪಯೋಗಿಸುವಂತಹದ್ದು. ಹಳೆಯ ವ್ರಣಗಳಲ್ಲಿ ಇದರ ಎಣ್ಣೆ, ಅಂದರೆ ಇದರ ಎಲೆ ಉಪಯೋಗಿಸಿ ಮಾಡ್ತಕ್ಕಂಥ, ಎಲೆ ಬೇರು ಉಪಯೋಗಿಸಿ ಮಾಡ್ತಕ್ಕಂಥ ಒಂದು ಎಣ್ಣೆ, ಆ ಎಣ್ಣೆಯನ್ನು ಹಚ್ಚೋದ್ರಿಂದ ಎಷ್ಟೇ ಹಳೆ ಗಾಯ ಇದ್ರು ಸಹಿತ ಈ ವ್ರಣ ಇದ್ರು ಸಹಿತ ಈ ಕಡಿಮೆ ಆಗುತ್ತೆ ಅಂತೇಳಿ. ಇದು ಬಹಳ ಮುಳ್ಳಿರೋದ್ರಿಂದ ಬೇಲಿ ಮೇಲೆ ಹಬ್ಬಿಸಿದ್ರೆ ಬಹಳ ಒಳ್ಳೆಯ, ಯಾಕಂತಂದ್ರೆ ಹ್ಮ್ ಯಾವುದೇ ಪ್ರಾಣಿ ನುಗ್ಗೋದಕ್ಕೆ ಬಹಳ ಹಿಂಜರಿಕೆ ಮಾಡುತ್ತೆ. ಯಾಕಂತಂದ್ರೆ ಇದು ತಗಲ್ಕೊಳ್ತು ಅಂತಂದ್ರೆ ಬಿಡಿಸ್ಕೊಳ್ಳೋದು ಬಹಳ ಕಷ್ಟದ ಕೆಲಸ. ಹಾಗಾಗಿ ಬೇಲಿಗೂ ಸಹಿತ ಒಳ್ಳೆಯ ಒಂದು ಆಗ್ತಕ್ಕಂಥ ಒಂದು ಬಳ್ಳಿ ಅಂತಲೂ ಹೇಳ್ಬೋದು, ಗಿಡ ಅಂತಲೂ ಹೇಳ್ಬೋದು. ಯಾಕಂತಂದ್ರೆ ಗಿಡ ಸಿಕ್ಕಿದ್ರೆ ಈ ಹಬ್ಬಿ ಹೋಗಿ ಬಳ್ಳಿ ಆಗತ್ತೆ, ಇಲ್ಲ ಅಂತಂದ್ರೆ ಅಲ್ಲೇ ಪೊದೆ ಆಕಾರದಲ್ಲಿ ಅಲ್ಲೇ ನೆಲಕ್ಕೆ ಹರಡ್ಕೊಂಡು ಹ್ಮ್ ತಯಾರಾಗ್ಬಿಡತ್ತೆ. ಸಾಮಾನ್ಯವಾಗಿ ಇದು ಎಲ್ಲರೂ ಕಿತ್ತು ತೆಗೆಯುವುದೇ ಜಾಸ್ತಿ ಅಂತ, ಯಾಕಂದ್ರೆ ಇದು ಕೀಳೋದಕ್ಕೆ ಬಹಳ ಸುಲಭ, ಬೀಳೋ ಬೇರು ಆಳಕ್ಕೆ ಹೋಗೋದಿಲ್ಲ, ಹೊರಗಡೆನೇ ಹರಡ್ಕೊಂಡಿರುವಂತಹದ್ದು. ಇನ್ನು ಹೋದಲ್ಲಿ ತಾಗದಲ್ಲಿ ಒಂದು ಚೂರು ಚರ್ಮ ಎತ್ಕೊಂಡು ಬರೋದ್ರಿಂದ ಈ ನಮ್ಮ ಕೃಷಿ ಭೂಮಿಯಲ್ಲಿ ಇದನ್ನ ಇಟ್ಕೊಳ್ಳೋದು ಬಹಳ ಕಡಿಮೆ ಆಗಿಬಿಟ್ಟಿದೆ. ಸಾಮಾನ್ಯವಾಗಿ ತೋಟ, ಈಗ ಗದ್ದೆ ಹೆಂಚು ಇಂಥವುಗಳಲ್ಲಿ ಜಾಸ್ತಿ ಬೆಳೆಯುವಂಥದ್ದು. ಫಲವತ್ತಾದ ಭೂಮಿ ಇದ್ರೆ ಶೀಘ್ರವಾಗಿ ಬೆಳವಣಿಗೆ ಆಗುವಂಥದ್ದು. ಈ ತೋಟದಲ್ಲಿ ನಮಗೆ ಕೃಷಿ ಭೂಮಿಯಲ್ಲಿ ಇದ್ರಂತೂ ಸಾಮಾನ್ಯ ಇಡುವುದು ಬಹಳ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ನಾಶದ ಅಂಚಿನಲ್ಲಿ ಇರುವಂತಹ ಒಂದು ಗಿಡ.